ಆ, ಈ ಸಿನಿಮಾದಲ್ಲಿ ಒಂದು ಭಾಗಿಯಾಗಿದ್ದಕ್ಕೆ ನನ್ನ ಚಿತ್ರ ಜೀವನದ ಒಂದು ಇದರಲ್ಲಿ ನಾನು ಅಸ್- ಮ- ಸ್ಮರಣಿಸಬೇಕಾದಂಥ ಒಂದು ವಿಚಾರ ಇದು. ನನಗೆ ಈ ಸಿನಿಮಾದ ಆ, ಒಂದು ಒಂದು ವಿಚಾರ ಹೇಳಲೇಬೇಕು. ಸಾರಿ ಸರ್, ಒಂದು ಪಗ್ ಅಂತ ಒಂದು ನಾಯಿ ಎಲ್ಲರಿಗೂ ಗೊತ್ತಿರುತ್ತೆ, ನಮ್ಗೆ ಅವಾಗೆಲ್ಲ ಗೊತ್ತೇ ಇಲ್ಲ ರೀ. ಅದ್ಯಾವುದೋ ಒಂದು ಇದು ವೊಡಾಫೋನಲ್ಲಿ ಮಾತ್ರ ಅದು ಪಗ್ ಹಚ್ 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 ಫೋನಲ್ಲಿ ನೋಡೋದಂಥದ್ದು. ನನಗೆ ಗೊತ್ತಿರೋ ಹಂಗೆ ಕನ್ನಡ ಚಿತ್ರರಂಗಕ್ಕೆ ಫಸ್ಟ್ ಟೈಮ್ ಆ ನಾಯಿನ ನಾವು ಈ ಸಿನಿಮಾದಲ್ಲಿ ಇದನ್ನು ಮಾಡಿದ್ದಂಥದ್ದು. ಆ ಥರದ ನಾಯಿನೇ ನೋಡಿಲ್ಲ ಬಸ್ ನಾನು. ಅದು ತೊಗೊಂಬಂದ್ರು ಶಾರ್ಟ್ಗೆ, ಇದೇನು ಗೊಂಬೆನಾ ಅಂತಂತಂದೆ, ಇಲ್ಲ ಉಸಿರಾಡ್ತಾ ಇತ್ತದು. ಅಯ್ಯೋ ಏನ್ರಿ ಇದು, ಈ- ಈ ಥರದ ಒಂದು ಚಿಕ್ಕ ನಾಯಿ ನೋಡೇ ಇಲ್ಲ ನಾನು. ಸರಿ ಸರ್ ಎಲ್ಲಿಂದ ತೊಗೊಂಬಂದಿಲ್ಲ, ನಮ್ಮ ಫ್ರೆಂಡ್ ಅವರು ಇದನ್ನು ಮಾಡಿದ್ರು ಅಂತ ಅಂತಂದ್ರು. ಒಂದು ಸೀನ್ ಇದೆ ಅದರಲ್ಲಿ, ಅದು ಕಟ್ಟಿಂಗ್ ಇದು ಒಂದು ಸೆಲ್ಯೂನ್ ಸೀನ್ ಅದು. ಆ, ಆ ಕ್ಯಾರೆಕ್ಟರ್ ಒಬ್ಬರು ಎತ್ಕೊಂಡ್ಬರ್ಬೇಕು ಆ ನಾಯಿನ. ಎತ್ಕೊಂಡ್ಬಂದರು, ಬೀಳಿಸ್ಬಿಟ್ಟ ಆ ನಾಯಿ. ಬಿದ್ದು ತಪಕ್ಕಂತ ಬಿದ್ದೋಯ್ತು ನಾಯಿ. ಬಿದ್ದೋದ ತಕ್ಷಣ ಅದು ಅಂತ ಇದೆ ನಾಯಿ. ನನಗೆ ಗುರು ಏನಾಯ್ತು ಗುರು ಅದಕ್ಕೆ ಅಂತಂದ್ರೆ, ಸರ್ ಏನಿಲ್ಲ ಏನಿಲ್ಲ ಅಂತಂದು ಮತ್ತೆ ತೊಗೊಂಡೋದ್ರು. ಎರಡನೇ ಶಾಟು ಎರಡನೇ ಶಾಟು ಬೀಳ್ಸಿದ್ರು ಆ ನಾಯಿನ. ಬಾಗಿಲು ತಗೊಂಡು ಬರಬೇಕು, ಎರಡನೇ ಶಾಟು ಬಿದ್ದೋಯ್ತದು. ಆಮೇಲೆ ಅದು ಮೋಸ್ಟ್ಲಿ ಹೊರ್ಟೋಯ್ತು ಅಂತ ಅಂದ್ಬಿಟ್ಟು ನಾವೆಲ್ಲ ಅಂದ್ಕೊಂಡು ಮುಗಿದು ಮೋಸ್ಟ್ಲಿ ಪ್ಯಾಕಪ್ ಆಗ್ಬೋದು ಅಂತ ಅಂದ್ಬಿಟ್ಟು ಶೂಟಿಂಗ್ ಇಲ್ಲ ಸ್ವಲ್ಪ ಹೊತ್ತು, ಒಂದು ಒನ್ ಅವರ್ ಎರಡು ಅವರ್ ಶೂಟಿಂಗ್ ಇಲ್ಲ. ಶೂಟಿಂಗ್ ಯಾಕೆ ಯಾಕೆ ಏನಕ್ಕೆ ಏನಾಕೆ ಏನಾಯಿತು ಅಂದರೆ, ಇಲ್ಲ ಕಾರ್ನ ತೊಗೊಂಡೋಗಿ ಕಾರಲ್ಲಿ ಎ ಸಿ ಹಾಕಿ ಕೂತ್ಕೊಂಡ್ರು ಸರ್ ಒಂದು ಅರ್ಧ ಗಂಟೆ. ಅಣ್ಣ ಇದು ಎಂಥದ್ದು ಗುರು, ನಾಯಿಗೂ ಕೂಡ ಇಂಥದ್ದಾ ಅಂತ ಅನ್ನುವಂಥದ್ದು. ನನಗೆ ಫಸ್ಟ್ ಟೈಮು ಒಂದು ಪ್ರೀಮಿಯಂ ನಾಯಿ ಮರಿನ ನನಗೆ ಪರಿಚಯ ಮಾಡಿಕೊಟ್ಟ.